100 ಅಡಿಕೆ ಮರ ಇದ್ರೆ ಸಾಕಣ್ರಿ, ಹಾಯಾಗಿ ಜೀವನ ನಡೆಸಬಹುದು. ಯಾಕೆಂದ್ರೆ ಅಡಿಕೆಗೆ ಒಳ್ಳೆ ಬೆಲೆ ಇದೆ ಅಂತಾರೆ ನಮ್ಮ ಅಡಿಕೆ ಬೆಳೆಗಾರರು. ಆದ್ರೆ ಈ ಜಿಲ್ಲೆಯ ಅಡಿಕೆ ಬೆಳೆಗಾರರ ಪರಿಸ್ಥಿತಿಯನ್ನ ನೋಡಿದ್ರೆ ನಿಮ್ಮ ಕರುಳು ಚುರುಕನ್ನುತ್ತೆ.
ಅಡಿಕೆ ಮರಗಳೇನೋ ಆಕಾಶದೆತ್ತರಕ್ಕೆ ಬೆಳೆದು ನಿಂತಿವೆ. ಆದರೆ ಒಂದು ಮರವೂ ಫಸಲು ನೀಡ್ತಿಲ್ಲ. ಮಕ್ಕಳಂತೆ ಬೆಳೆಸಿದ ಅಡಿಕೆ ಮರಗಳು ಒಣಗಿ ಹೋಗಿವೆ. ಸಕಾಲಕ್ಕೆ ಮಳೆ ಬಂದಿದ್ರೆ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಯಾಕೋ ನಮ್ಮ ಗ್ರಹಚಾರನೆ ಸರಿಯಿಲ್ಲ ಅಂತ ಅಡಿಕೆ ಬೆಳೆಗಾರರು ನಿತ್ಯ ಮರುಗುತ್ತಿದ್ದಾರೆ. ಅಂದಹಾಗೆ ದಾವಣಗೆರೆ ಜಿಲ್ಲೆಯಲ್ಲಿ 25,000 ಹೆಕ್ಟೇರ್ ಪ್ರದೇಶದಲ್ಲಿನ ಅಡಿಕೆ ತೋಟ ಸಂಪೂರ್ಣ ಒಣಗಿ ಹೋಗಿದೆ. ಜಿಲ್ಲೆಯಾದ್ಯಂತ ಒಟ್ಟು 38,989 ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ತೋಟವಿದೆ. ಇದರಿಂದ ಒಟ್ಟು 62.56 ಟನ್ ಅಡಿಕೆ ಬೆಳೆಯಲಾಗುತ್ತಿತ್ತು. ಅದರಲ್ಲೂ ಬೆಟ್ಟೆ ಅಡಿಕೆ ಹೆಚ್ಚಾಗಿ ಬೆಳೆಯುತ್ತಾರೆ. ಈಗಿನ ಮಾರುಕಟ್ಟೆಯ ಪ್ರಕಾರ ಪ್ರತಿ ಕ್ವಿಂಟಲ್ ಅಡಿಕೆಗೆ 60,000ರಿಂದ 70,000ದವರೆಗೆ ಬೆಲೆ ಕೂಡ ಇದೆ. ಆದರೆ ಈ ಜಿಲ್ಲೆಯಲ್ಲಿ ಅಡಿಕೆ ಮರಗಳು ನೀರಿಲ್ಲದೆ ಸಂಪೂರ್ಣ ಒಣಗಿ ಹೋಗಿದ್ದು ಅಡಿಕೆ ಬೆಳೆಗಾರರಲ್ಲಿ ಕಣ್ಣೀರು ತರಿಸಿದೆ.
ಬೋರ್ ನೀರಿದ್ದಲ್ಲೇ ಈ ವರ್ಷ ಒಣಗಿರೋದು ಅದು.
ಹಾಂ ಹಾಂ
ಅಲ್ಲ, 12-13 ವರ್ಷದ ತೋಟ ಇದು.
ಹಾಂ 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 ಹಾಂ
ಬೋರ್ ಒಂದು 5-6 ಹಾಕ್ಸಿದ್ದೇವೆ. 5-6 ನೋಡಿ ಹಾಕ್ಸಿ ನೀರೇನು ಬಿದ್ದಿಲ್ಲ.
ಹಾಂ.
ಒಟ್ಟು 8 ಬೋರ್ ಈ ಜಮೀನೊಳಗೆ ಬಂದಾಗಿದ್ದಾವೆ.
ಏನು ತೋಟಗಾರಿಕೆ ಇಲಾಖೆದವ್ರು ಪರಿಹಾರ ಅದು ಇದು ಅಂತಾರೆ?
ಯಾವ ಪರಿಹಾರ ರೀ, ಅವ್ರು ಯಾರೋ ಬಂದಲ್ಲ.
ಬಿಟ್ಟಿದಾವ್ರಿ, ಅದು ಏನು.
ಇನ್ನು ಅಡಿಕೆಯಿಂದ ಒಳ್ಳೆ ಆದಾಯವಿರುವುದೇನೋ ನಿಜ, ಆದರೆ ಅದನ್ನ ಬೆಳೆಸುವುದು ತುಂಬಾ ಕಷ್ಟ. ಅಡಿಕೆ ಸಸಿ ನೆಟ್ಟು ಅದರ ಫಸಲು ಬರೋದಕ್ಕೆ 7ರಿಂದ 8 ವರ್ಷಗಳು ಬೇಕು. ಅಲ್ಲದೆ ಕಡ್ಡಾಯವಾಗಿ ನೀರು, ಗೊಬ್ಬರವನ್ನ ಸಮಯಕ್ಕೆ ಸರಿಯಾಗಿ ಒದಗಿಸಬೇಕು. ಅಲ್ಲದೆ ರೋಗ ಬರದಂತೆ ಕಾಪಾಡಬೇಕು. ಕಳೆದ 7-8 ವರ್ಷದಿಂದ ಮಕ್ಕಳಂತೆ ಬೆಳೆಸಿದ ಮರಗಳು ಇದೀಗ ಒಣಗಿ ಹೋಗಿವೆ. ಎಷ್ಟೇ ಪ್ರಯತ್ನ ಮಾಡಿದರೂ ಮರಗಳನ್ನ ಉಳಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಅಡಿಕೆ ರೋಗದಿಂದ ತೋಟಗಳು ಖಾಲಿ ಖಾಲಿಯಾಗಿ ಕಾಣ್ತಿವೆ. ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಕೇಂದ್ರ ಸರ್ಕಾರದ ಫಸಲು ವಿಮಾ ಯೋಜನೆ ಅಡಿ ಬೆಳೆ ವಿಮೆ ಮಾಡಿ ಅಂತಿದ್ದಾರೆ.
ಪ್ರೈಮ್ ಮಿನಿಸ್ಟರ್ ಫಸಲ್ ಬಿಮಾ ಯೋಜನೆ ಅಡಿನಲ್ಲಿ ಇನ್ಸೂರೆನ್ಸ್ ಮಾಡಿಸಿದ್ರೆ ರೈತರಿಗೆ ಸ್ವಲ್ಪ ಅನುಕೂಲ ಆಗ್ಬೋದು. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಮಳೆ ಬಾರದಲೇ ಇದೇ ಪರಿಸ್ಥಿತಿ ಕಂಟಿನ್ಯೂ ಆದರೆ ಸೊ ಬೆಳೆ ಹಾನಿ ಅಡಿನಲ್ಲಿ ಅವರಿಗೆ ವಿಮಾ ಮೊತ್ತನೂ ಬರೋದಕ್ಕೆ ಅನುಕೂಲ ಆಗ್ತದೆ. ಅಟ್ಲೀಸ್ಟ್ ಆರ್ಥಿಕವಾಗಿ ಸ್ವಲ್ಪ ಏನಾದರೂ ಚೇತರಿಸ್ಕೊಳ್ಳೋದಕ್ಕೆ ಅವಕಾಶ ಆಗ್ತದೆ. ಸೊ ಹಾಗಾಗಿ ನಾವು ಈಗಾಗಲೇ ಎಲ್ಲ ಬ್ಯಾಂಕ್ನವರಿಗೂ ಕೂಡ ಮತ್ತೆ ನಮ್ಮ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಅವರೆಲ್ಲರಿಗೂ ಕರೆದು ನಾವು ನಿರ್ದೇಶನವನ್ನು ನೀಡಿದ್ದೇವೆ.
ಒಟ್ನಲ್ಲಿ ಅಡಿಕೆ ಮರಗಳನ್ನ ಚೆನ್ನಾಗಿ ಆರೈಕೆ ಮಾಡಿ ಪೋಷಿಸಿದ ಬೆಳೆಗಾರರ ಬದುಕು ಈಗ ಆತಂಕಕ್ಕೆ ಸಿಲುಕಿದೆ. ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೆಳೆಗಾರರ ಸಂಕಷ್ಟ ದೂರ ಮಾಡಬೇಕಾಗಿದೆ. ಬಸವರಾಜ್ ದೊಡ್ಮನಿ, TV9, Davanagere.